ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು Kalghatgi ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ Kalghatgiಯಲ್ಲಿ ಹಸುಗಳ ಹಸು ಮತ್ತು ಎಮ್ಮೆಗಳ ಪೇಟೆ ಆಗುತ್ತೆ ನೋಡಿ. ಈ ಕಡೆ ಒಂದು ಕಡೆ ಸಪ್ರೇಟಾಗಿ ಹಸುಗಳು ಇರುತ್ತೆ, ಆ ಸೈಡ್ ನಿಮಗೆ ಎತ್ತುಗಳು ಇರುತ್ತೆ ನೋಡ್ರಿ. ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ಮೂರುವರೆ ನಾಲ್ಕು ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಹಸುಗಳು ಮತ್ತು ಎಮ್ಮೆಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ Halli raita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಯಾವ್ದಣ್ಣ ಹಸು ಇದು?
ಇದು ಮಾಚಾಪುರದಣ್ಣ.
ಮಾಚಾಪುರದ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಕರ ಅಣ್ಣ.
ಎರಡನೇ ಕರ. ಜವಾರಿ ಮಿಕ್ಸ್ ಐತಣ್ಣ?
ಹಾಂ, ಜವಾರಿ ಮಿಕ್ಸ್ ಐತೆ.
ಗಬ್ಬ ಇನ್ನೂ ಎಷ್ಟು ದಿವಸ ಹೋಗ್ಬೋದಣ್ಣ?
ಗಬ್ಬಣ. ಇನ್ನೊಂದು ಎಂಟು ದಿನ ಹೋಗ್ತದೆ ಅಣ್ಣ.
ಇನ್ನೊಂದು ಎಂಟು ದಿವಸ. ಏನು ಹೇಳಿದ್ರಣ್ಣ ವ್ಯಾಪಾರ?
ಇದಕ್ಕೆ ಅರವತ್ತೆರಡು ಸಾವಿರ ಹೇಳ್ತೇವೆ.
ಅರವತ್ತೆರಡು ಸಾವಿರ. ಬಿಡುದಣ್ಣ?
ಅದ ಹೆಚ್ಚು ಕಮ್ಮಿ ಅರವತ್ತರ ಮಟ ಬಂದು ಕೊಡ್ತೇನೆ.
ಅರವತ್ತರ ಎಡಬಲ. ಓಕೆ ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಎಡಬಲ ಆದರೆ ಫೈನಲ್ ಆಗಿಬಿಡ್ತಾರೆ ನೋಡ್ರಿ. ಅದು ನಿಮ್ಮದೇನಾ?
ಆತಮ್ಮ.
ಮೊಬೈಲ್ ನಂಬರ್ ಆಯ್ತಾ ಹೇಳಿ.
Nine seven four three five one one nine three two.
Nine seven four three five one one nine three two. ನಿಮ್ಮ ಹೆಸರು?
Praveen.
Praveen, Machapura.
ಹಾಂ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಜವಾರಿ ಮಿಕ್ಸ್. ಎಷ್ಟನೇ ಸೂಲಿಂದ ಅಣ್ಣ ಇದು? ಮೂರನೇ ಸೂಲು. ಅಲ್ಲಾಗ್ರಿ ಹೊಸಬಾಯಿ. ಗಬ್ಬಣ್ಣ? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು ಹದಿನೈದು ದಿವಸ. ಏನು ಹೇಳಿರಣ್ಣ ವ್ಯಾಪಾರ?
ಅರವತ್ತೆಂಟು
ಅರವತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಹಸು ಅರವತ್ತೆಂಟು ಸಾವಿರ ಹೇಳ್ತಾರೆ ನೋಡ್ರಿ. ಜವಾರಿ ಮಿಕ್ಸ್ ಐತಲ್ರಿ? ಬಿಡೋದಣ್ಣ ಫೈನಲ್?
ಐವತ್ತೈದು
ಐವತ್ತೈದರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
Seven double nine six double three four
Seven double nine six double three three four
six double three four two zero four.
ಹಾಂ two zero four.
Jodalli.
Friends, ಇಲ್ಲಿ ಒಂದು ಎಮ್ಮೆ ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ Kalghatgi ಪೇಟೆಯಲ್ಲಿ. ಯಾವ್ದಣ್ಣ ಎಮ್ಮೆ ಇದು?
Somanakoppa.
Somanakoppa. ಕರು ಇದ್ರದ್ದು ಅಣ್ಣ ಇದು? ಎಣ್ಗಾರಣ್ಣ?
ಗಂಡುಗರು.
ಒಣಗಾರ ಆಯ್ತು ನೋಡ್ರಿ. ಎಷ್ಟನೇ ಸೂಲಿಂದ ಅಣ್ಣ ಇದು ಕರ ಹಾಕಿರೋದು? ಎಷ್ಟನೇ ಸೂಲಿಂದ ಕರ ಹಾಕಿರೋದು?
ಒಂದೇದು ಒಂದೇದು.
ಫಸ್ಟು. ಹಾಲಿಗೆ ಹೆಂಗೈತಣ್ಣ?
ಹಾಲು ಈಗ ಎರಡೂವರೆ ಐತಿ.
ಎರಡೂವರೆ ಪ್ರೆಸೆಂಟ್. ಓಕೆ. ಏನು ಹೇಳಿರಣ್ಣ ವ್ಯಾಪಾರ?
ಅರವತ್ತೆಂಟು.
ಅರವತ್ತೆಂಟು. ಬಿಡೋದಣ್ಣ?
ಅರವತ್ತೆರಡು ಬಂದ್ರೆ ಕೊಡೋದು.
ಅರವತ್ತೆರಡು ಸಾವಿರ. ಫ್ರೆಂಡ್ಸ್, ಈ ಎಮ್ಮೆ ಅರವತ್ತೆರಡು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಅದು ನಿಮ್ದಣ್ಣ? ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ. ಮೊಬೈಲ್ ನಂಬರ್ ಹೇಳಿ.
Eight seven four seven nine three five one zero seven seven.
Eight seven four seven nine three five one zero seven. ನಿಮ್ಮ ಹೆಸರು?
ಫ್ರೆಂಡ್ಸ್, ಇಲ್ಲೊಂದು ಜವಾರಿ ಹಸು ತಂದಿದ್ದಾರೆ ನೋಡ್ರಿ ಬ್ರದರ್. ಯಾವ್ದು ಅಂತ ಕೇಳೋಣ. ಯಾವ್ದಣ್ಣ ಹಸು? ಜವಾರಿ ಅಣ್ಣ ಇದು?
ಹಾಂ, ಜವಾರಿ ಅಣ್ಣ.
ಅಲ್ಲಾಗೇನೈತೆ ಅಣ್ಣ?
ನಾಲ್ಕಲ್ ಐತಣ್ಣ.
ನಾಲ್ಕಲ್ಲು. ಎಷ್ಟನೇ ಸೂಲಿಂದದು?
ಎರಡನೇ ಸುಲ್ದಣ್ಣ.
ಫಸ್ಟ್ ಎರಡನೇ ಸೂಲು. ಗಬ್ಬಣ್ಣ?
ಹಾಂ, ಗಬ್ಬಣ್ಣ. ಇನ್ನೊಂದು ವಾರ ಇನ್ನೊಂದು ವಾರ ಅಣ್ಣ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು ವಾರ. ಹಾಲಿಗೆ ಹೆಂಗೈತಣ್ಣ?
ಮೂರು ಲೀಟ್ರ್ ಹಾಲು.
ಎರಡರಿಂದ ಮೂರು ಲೀಟ್ರ್.
ಮೂರು ಮೂರು ಲೀಟ್ರ್, ಎರಡು ಬರಂಗಿಲ್ಲ, ಮೂರು ಬರ್ತದೆ.
ಓಕೆ, ಮೂರು ಬರ್ತಾವಂತೀರ. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ನಲ್ವತ್ತು ಹೇಳೋಣ.
ನಲ್ವತ್ತು ಸಾವಿರ. ಬಿಡೋದಣ್ಣ?
ಏ ಗೌಡ, ನೋಡಿ ಕೊಡ್ತೇವಣ್ಣ, ಅದ್ರಾಗ ಹೆಚ್ಚು ಕಡಿಮೆ.
ಮೂವತ್ತೈದು?
ಮೂವತ್ತೈದ್ರ ಮ್ಯಾಲ.
ಮೂವತ್ತೈದರ ಮೇಲೆ. ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ mobile number?
Nine five nine one four five zero one three one three one.
Nine five nine one four five G zero one three one. ನಿಮ್ಮ ಹೆಸರು?
Basavannappa Kunkurana.
ಮೂವತ್ತೈದರ ತನಕ ಬಿಡ್ತೀರಾ ಮೇಲೆ?
ಮೂವತ್ತೈದ್ರ ಮ್ಯಾಲ ಅಣ್ಣ.
ಓಕೆ, ಮೂವತ್ತೈದು ಸಾವಿರ ಮೇಲಾದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ ನೋಡ್ರಿ. ನಿಮ್ದೇ ಅಣ್ಣ ಎಮ್ಮೆ? ಕಾಕೋರು ತಂದಿದ್ದಾರೆ ಇಲ್ಲಿ Kalghatgi ಪೇಟೆಯಲ್ಲಿ. ಯಾವ್ದಣ್ಣ ಎಮ್ಮೆದು?
Sastikoppa.
ದಾಸ್ತಿಕೊಪ್ಪ. ಎಷ್ಟನೇ ಸೂಲಿಂದ್ರಿ ಇದು? ಫಸ್ಟು ಫಸ್ಟ್ ಅಂತ ನೋಡ್ರಿ. ಈ ಜಾತ್ರೆಗೇನು ಬರ್ತೀರಿ ಕಾಕ? ಜಾತ್ರೆಗೇನು ಬರ್ತೀರಿ ಎಮ್ಮೆ?
ಇದು ಇದು ಗೌ ಜಾತಿ ಇದು.
ಗೋಳಿದಾಗೈತ್ರಿ.
ಹ್ಞೂ
ಮೂರ ಕ್ರಾಸ್ ಇರ್ಬೋದು ನೋಡ್ರಿ. ಏನು ಹೇಳಿರಿ ಕಾಕ ವ್ಯಾಪಾರ?
ಅದಕ್ಕೆ ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ. ಬಿಡುದ್ರಿ?
ಅಲ್ಲ, ಕೇಳಿದ್ರೆ ಮುಂದೆ ವ್ಯಾಪಾರ.
ಒಂದು ಅಂದಾಜು ರೀ?
ಅಂದಾಜಲ್ಲ, ನಾವು ಹೇಳೇವಿ.
ಹ್ಞೂ ಹ್ಞೂ ಎಷ್ಟಾದ್ರೂ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ ಒಂದು ಬಂದ್ರೆ ಕೊಡ್ತೇವೆ ನಾವು.
ಒಂದು ಲಕ್ಷ. ಓಕೆ ಫ್ರೆಂಡ್ಸ್, ಇದು ಎಮ್ಮೆ. ಫ್ರೆಂಡ್ಸ್, ಈ ಎಮ್ಮೆ ಫಸ್ಟ್ನೇ ಸೂಲು ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನು ಎಷ್ಟು ದಿವಸ ಹೋಗ್ಬೋದು ಅಂತೀರಾ?
ಇನ್ನು ಹದಿನೈದು ದಿವಸ.
ಹದಿನೈದು ದಿವಸ. ಓಕೆ, ಒಂದಾದ್ರೆ ಫೈನಲ್ ರೀ. ಮೊಬೈಲ್ ನಂಬರ್ ಐತ್ರಿ?
ಆಯ್ತು.
ಹೇಳಿ.
Nine seven four zero double nine eight four three six.
Nine seven four zero double nine eight four three six. ನಿಮ್ಮ ಹೆಸರು ಕಾಕ?
ಎಲ್ಲಪ್ಪ.
ಎಲ್ಲಪ್ಪ ಅಂತ ನೋಡ್ರಿ. ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲಿ Kalghatgi ಸಂತೆಯಲ್ಲಿ ನಮ್ಮ ರೈತರು ಬಂದಿದ್ದಾರೆ, ನಮ್ಮ ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ರು.
ಅದ್ರಾಗ ಇದ್ರಾಗ ಎರಡು ಮಾಡ್ರಿ.
ಯಾವ್ರಣ್ಣ?
ಇಲ್ಲ, ಹಳೆಯ.
ಹಲ್ಯಾಳ. ಹೆಂಗೈತೆ ಅಣ್ಣ ಈ ವಾರ ಸಂತೆ?
ಏ ಚಲೋ ಐತ್ರಿ.
ನೀವು ಇದು ಹಸುಗಳು ತೊಗೊಳಕ್ ಬಂದಿರ, ನೋಡಕ್ ಬಂದಿರಿ?
ಹೋರಿ.
ಸಂತೆ ನೋಡಕ್ ಬಂದಿರಿ, ಹಸುಗಳು ತೊಗೊಳಕ್ ತೊಗೊಳಕ್ ಬಂದಿರಿ?
ಇಲ್ಲ, ಹಸುಗಳು ತಗೊಳಕ್ ಬಂದೇವ್.
ಯಾವಾರ ನೋಡಿರಿ ಹಸುಗಳು?
ಇಲ್ಲಿ ನೋಡಿ ನೋಡಿ ಅಲ್ಲಿ ಒಂದ್ ಎಮ್ಮಿ ನೋಡಿದು, ಅದ್ರ ಹೊಂದಾತಿಲ್ಲ.
ಹಾಂ,
ಎಂಬತ್ತು ಸಾವಿರ ಮಟ್ಟ ಬೇಡಿದು, ಅವರು ಎಂಬತ್ತೈದು ತೊಂಬತ್ತೆರಡು ಅಂತಾರ ಲಾಸ್ಟ್.
ಹೌದ್ರಿ. ವ್ಯಾಪಾರ ಚಲೋ ಐತ್ರಿ.
ಚಲೋ ಐತೆ.
ಫ್ರೆಂಡ್ಸ್, Kalghatgi ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ Halli raita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲೊಂದು ಎಮ್ಮೆ ಇದೆ ನೋಡಿರಿ, ಅನ್ನೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಯಾವ್ದಣ್ಣ ಎಮ್ಮೆ?
ಅವ್ರಿಗೆ ರೀ
ಅವ್ರಿಗೆ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸೂರು.
ಎರಡನೇ ಸೂಲು. ಗಬ್ಬಣ್ಣ? ಇನ್ನೂ ಎಷ್ಟು ದಿವಸ ಹೋಗ್ಬೋದು? ಇನ್ನೂ ಎಷ್ಟು ದಿವಸ ಹೋಗ್ಬೋದು?
ನೀವು
ಇನ್ನೊಂದು ಹದಿನೈದು ದಿವಸ. ಹಾಲಿಗೆ ಹೆಂಗೈತಣ್ಣ? ಐದು ಲೀಟ್ರ್ ಐತ್ರಿ ಒಪ್ಪತ್ತಿಗೆ. ಏನು ಹೇಳಿರಣ್ಣ ವ್ಯಾಪಾರ?
ಒಂದು ಹತ್ತು.
ಒಂದು ಹತ್ತು. ಇದೇನು ಜಾತ್ರೆಗೆ ಬರ್ತಣ್ಣ? ಸ್ವಲ್ಪ ಮುರ್ರಾ ಕ್ರಾಸ್ ಇರ್ಬೋದು ನೋಡ್ರಿ.
ಮುರ ಮುರ
ಒಂದು ಹತ್ತು ಹೇಳ್ತೀರಣ್ಣ, ಬಿಡೋದಣ್ಣ?
ಒಂದು ಒಂದು
ಒಂದು. ಫ್ರೆಂಡ್ಸ್, ಈ ಎಮ್ಮೆ ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾವಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
nine five nine one zero seven one six eight five.
Nine five nine one zero seven one six eight five. ನಿಮ್ಮ ಹೆಸರು?
Sanju.
Sanju ಅವ್ರು ನೋಡ್ರಿ. ಈ ಥರ ಎಲ್ಲ ಎಮ್ಮೆಗಳು ಬಂದಾವ ನೋಡ್ರಿ ಈ ವಾರ ಕಲಘಟಗಿ ಪೇಟೆಯಲ್ಲಿ. ತೋರಿಸ್ತಾ ಹೋಗ್ತೀನಿ. ಇದು ನಿಮ್ಮದೇ ಕಾಕ? ಇಲ್ಲಿ ನಿಮ್ದಾ? ಯಾವ್ದು ರೀ ಎಮ್ಮೆ? ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ.
ಎರಡನೇ ಸೂಲು. ಗಬ್ಬ? ಹಾಲಿಗೆ ಹೆಂಗೈತಣ್ಣ? ನಾಲ್ಕು ಲೀಟ್ರ್ ಒಪ್ಪತ್ತಿಗೆ. ಏನು ಹೇಳಿರಣ್ಣ ವ್ಯಾಪಾರ? ಎಪ್ಪತ್ತು ಸಾವಿರ. ಬಿಡೋದಣ್ಣ
ಎಲ್ಲಿ ಬಿಡ್ಲಿ ಮರ?
ಒಂದು ಅಂದಾಜು? ಯಾರು ಕೇಳ್ತಾ ಇಲ್ಲ?
ಹೇಳ್ಯಾರ, ಕೊಟ್ಟಿಲ್ಲ.
ಹಾಂ, ಎಷ್ಟು ತನ ಬೇಡ್ಯಾರಣ್ಣ? ಎಷ್ಟು ತನ ಬೇಡ್ಯಾರ?
ಐವತ್ತು.
ಐವತ್ತು ತನ ಬೇಡ್ಯಾರ. ಎಷ್ಟು ಬಂದ್ರೆ ಬಿಡ್ಬೇಕಂತೀರಿ ನೀವು?
ಅರವತ್ತು.
ಅರವತ್ತು ಸಾವಿರ. ಫ್ರೆಂಡ್ಸ್, ಈ ಎಮ್ಮೆ ಅರವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ? ಮೊಬೈಲ್ ನಂಬರ್ ಐತೇನ? ಇಲ್ಲ. ಸರಿ, ಓಕೆ. ಈ ಥರ ಎಲ್ಲ ಎಮ್ಮೆಗಳು ಬಂದಾವ ನೋಡ್ರಿ. ಯಾವ ಊರ್ದು ಕೇಳೋಣ ಎಮ್ಮೆ. ಯಾವ್ದಣ್ಣ ಎಮ್ಮೆ? ಚಳಮಟ್ಟಿ.
ಹಾಂ, ಆಯ್ತು ಆಯ್ತು. ಒಂದು
ಚಳಮಟ್ಟಿದೆ ಅಂತ ನೋಡ್ರಿ. ಎಷ್ಟನೇ ಸೂಲಿಂದ್ರಿ ಇದು?
ಒಂದು ಒಂದು
ಫಸ್ಟು. ಅಲ್ಲಾಗೇನೇ ಇದ್ರು ಅಣ್ಣ?
ಎಲ್ಲ ನೋಡಿ.
ನೋಡಿಲ್ಲ. ಏನು ಹೇಳಿರಣ್ಣ ವ್ಯಾಪಾರ?
ಎಪ್ಪತ್ತೈದು.
ಎಪ್ಪತ್ತೈದು. ಬಿಡೋದಣ್ಣ?
ನೋಡಿ
ಒಂದು ಅಂದಾಜು?
ಒಂದು ಸಾವಿರ ಕಮ್ಮಿ ಮಾಡಿ ಎಪ್ಪತ್ತೈದು.
ಯಾರ ಬೇಡರಿಲ್ಲ ಅಣ್ಣ ಇಲ್ಲಿ ಸಂತೆ ಹೆಂಗೈತಿ ಇವತ್ತು ವ್ಯಾಪಾರ?
ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ರಿ. ಎಲ್ಲಿ ತನಕ ಬೇಡ್ಯಾರಣ್ಣ ಇವತ್ತು?
ಅವ್ರು ಅರವತ್ತರ ಮಟ್ಟ ಕೇಳ್ತಾರೆ.
ಅರವತ್ತರ ತನಕ ಕೇಳ್ತಾರ. ನೀವು ಎಷ್ಟು ಒಂದು ಅರವತ್ತೈದು ಆದ್ರೆ ಬಿಡ್ಬೇಕಂತೀರಾ ಏನು?
ಅರವತ್ತು ಮ್ಯಾಲೆ ನೋಡಿ ಬಿಡ ಬಿಡ
ಅರವತ್ತರ ಮೇಲೆ ಫೈನಲ್ ಬಿಡ್ತೀರಾ? ಫ್ರೆಂಡ್ಸ್, ಎಮ್ಮೆ ಅರವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಕಾಕ?
ಇದು ತಕೋಬೇಕು ನೀವು.
ಓಕೆ, ಇರಲಿ. ಹಾಲಿಗೆ ಹೆಂಗೈತ್ರಿ ಇದು? ಫಸ್ಟು ಫಸ್ಟು ಓಕೆ, ಫಸ್ಟ್ನೇ ಸುಲು ಅಂತ ನೋಡ್ರಿ.
ರೋಡ
ಹಾಲಿನಂತೂ ಹೇಳೋಕ್ಕಾಗಲ್ಲ.
ಅಂತೇಳಿ ಅಲ್ಲಿ ರೋಡಿಂದ.
ಇಲ್ಲೊಂದು ಎಮ್ಮೆ ಐತೆ ನೋಡ್ರಿ, ಜೊತೆಯಲ್ಲಿ ಕರು ಐತೆ. ರೈತರು ಯಾರು ಇದ್ದಾರೋ ಇಲ್ಲೋ ಕೇಳೋಣ. ಯಾರ್ದಣ್ಣ ನಿಮ್ದ ಎಮ್ಮೆ? ಯಾವ್ದಣ್ಣ?
ಇಲ್ಲಿದೆ ಇಲ್ಲೇ.
ಎಲ್ಲಿದೆ ರೀ? ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಮೂರನೇದ.
ಮೂರನೇ ಸೂಲು. ಕರ ಇದ್ರದಣ್ಣ ಇದು?
ಹಾ, ಅದ್ರದ.
ಕೋಣಗಾರಣ್ಣ ಎಣ್ಗಾರಣ್ಣ?
ಹೆಣಗರ ಹೆಣಗರ.
ಎಣ್ಗಾರ. ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ?
ಹಾ, ಐದು ಬರ್ಲಿ, ಮೂರ್ ಮೂರ್ ಐತ್ರಿ. ಮೂರ್ ಬರ್ಲಿ.
ಒಪ್ಪತ್ತಿಗೆ ಮೂರು ಲೀಟ್ರ್. ಏನು ಹೇಳಿರಣ್ಣ ವ್ಯಾಪಾರ?
ಐವತ್ತೆರಡು.
ಐವತ್ತೆರಡು. ಬಿಡೋದಣ್ಣ?
ನಲ್ವತ್ತೈದು.
ನಲ್ವತ್ತೈದು ತನಕ ಬಿಡ್ತೀರಾ? ಫ್ರೆಂಡ್ಸ್, ಎಮ್ಮೆ ನಲ್ವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಮೊಬೈಲ್ ನಂಬರ್ ಐತಾ ಅಣ್ಣ ನಿಮ್ಮದು? ಮೊಬೈಲ್ ನಂಬರ್ ಐತಾ?
ಹ್ಞೂ ಐತಿ.
ಹೇಳಿ.
Eight nine seven one six three one three nine zero.
Eight nine seven one six three one three nine zero. ನಿಮ್ಮ ಹೆಸರು?
Shivaji.
ಯಾವ್ದು ಕಾಕ ಎಮ್ಮೆದು?
ಬಗರ್
ಒಂದು ಈಟಿ ಕಡೆ ಬರ್ರಿ ನೀವು,
ಹೆಸರು
ಸ್ವಲ್ಪ ತೋರ್ಸೋಣ ಎಮ್ಮೆ. ಎಷ್ಟನೇ ಸೂಲಿನ ಕಾಕ ಇದು?
ಸತ್ತು
ಫಸ್ಟ್ನೇ ಸೂಲು. ಓಕೆ, ಫಸ್ಟ್ನೇ ಸೂಲು ಅಂತ ನೋಡ್ರಿ. ಇನ್ನೂ ಎಷ್ಟು ದಿವಸ ಹೋಗ್ಬೋದು ಗಬ್ಬ?
ಇನ್ನೊಂದು ಹದಿನೈದು
ಇನ್ನೊಂದು ಹದಿನೈದು ದಿವಸ. ಏನು ಹೇಳಿರಿ ಕಾಕ ವ್ಯಾಪಾರ?
ನಲವತ್ತು ಇದು ಎಂಬತ್ತೈದು.
ಎಂಬತ್ತೈದು. ಯಾರ ಬೇಡ್ಯಾರ ಇಲ್ಲಿ?
ನಾ ಬಂದು ನೋಡಿ ನೋಡಿ ಹೋಗ್ತಾರ,
ಹಾಂ, ಎಷ್ಟು ತನಕ ಬೇಡ್ಯಾರ? ಯಾರೋ ಒಬ್ಬರವ್ರು ಬೇಡ್ಯಾರ ಇಲ್ರಿ?
ನೀವು ಕೇಳ್ತಾರ, ನಾವು ಕೇಳ್ತಿದ್ವಿ.
ಎಷ್ಟಾದ್ರೂ ಬಿಡ್ಬೇಕಂತೀರ ನೀವು ಅಂದಾಜು?
ಮ್ಯಾಲೆ ನಾವು ಎಂಬತ್ತು ಬಂದು ಬಿಡ್ಬೇಕಂತ ನಾವು ಅಂತೀವಿ.
ಎಂಬತ್ತು, ಎಂಬತ್ತರ ಮೇಲೆ.
ಹ್ಞೂ.
ಓಕೆ ಫ್ರೆಂಡ್ಸ್, ಎಮ್ಮೆ ಎಂಬತ್ತು ಸಾವಿರವರೆಗೂ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಕಾಕರ ಹತ್ರ ಮೊಬೈಲ್ ನಂಬರ್ ಇಲ್ಲ. ಮೊಬೈಲ್ ನಂಬರ್ ಐತಾ ಕಾಕ? ಇಲ್ಲ ಇಲ್ಲ. ಓಕೆ, ಅದೆಲ್ಲ ಎಮ್ಮೆಗಳು ಬಂದವು ನೋಡ್ರಿ. ಜೊತೆಯಲ್ಲಿ ಕರುಗಳು ಕೂಡ ಅದಾವ. ಇದೊಂದು ಜವಾರಿ ಹಸು ಐತೆ ನೋಡ್ರಿ.
ಈ ಥರ ಎಲ್ಲ ಎಮ್ಮೆಗಳು ಬಂದವು ನೋಡ್ರಿ ಫ್ರೆಂಡ್ಸ್. Kalghatgi ಹಸು ಮತ್ತು ಎಮ್ಮೆಗಳ ಪ್ಯಾಟೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ Halli raita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, Kalghatgi ಹಸುಗಳ ಸಂತೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ. ಹಂಗೆ ಹಸುಗಳನ್ನು ತೋರಿಸ್ತಾ ಹೋಗ್ತೀನಿ ಹೊರಗಡೆ. ಈ ಥರ ಎಲ್ಲ ಹಸುಗಳು ಬಂದ ನೋಡ್ರಿ. ಜವಾರಿ ಮಿಕ್ಸು, ಜರ್ಸಿ ಮಿಕ್ಸು.
ಮೂರನೇ ತಿಂಗಳದಾಗ ಮೂರನೇ ತಾರೀಕು ಕಟ್ಟೈತಿ.